ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ಸ್ಪೈಸಿ ಚಿಕನ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರ್ತದೆ. ಅದರಲ್ಲೂ ಈ ಸ್ಟೂಡೆಂಟ್ನವರು ಈಗಷ್ಟೇ ಮನೆಯಿಂದ ಹೊರಗಡೆ ಹೋಗಿ ರೂಮ್ ಮಾಡ್ಕೊಂಡಿರ್ತಾರಲ್ವ, ಅವರಿಗೆ ಬೆಸ್ಟು. ಯಾಕೆಂದರೆ ಕಾಲೇಜಿಂದ ಬರುವಾಗಲೇ ಲೇಟ್ ಆಗ್ತದೆ, ಹರಿಬರಿಯಲ್ಲಿ ಇರ್ತಾರೆ ಅವರು. ಆಗ ಈ ಚಿಕನ್ ಮಾಡಿ ತಿನ್ನುದ ತಿಂತ ಇದ್ದರೆ ಆ ಮಜಾನೇ ಬೇರೆ. ಇದಕ್ಕೆ ಒಂದು ತಿಳಿಸಾರು ಏನೋ ಒಂದು ಇದ್ದರೆ ಸಾಕು, ತುಂಬ ಚೆನ್ನಾಗಿರ್ತದೆ. ಅದು ಈಗ ಮಳೆ ಬರುವ ಟೈಮು ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಹಾಗೆ ನಾನು ಮಾಡುವ ವಿಧಾನ ಹೇಳ್ತೇನೆ. ಅದಕ್ಕೆ ಟೇಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತಿದ್ದೇನೆ. ಹಾಗೆ ಒಂದು ಸ್ಪೂನು ಹಲ್ದಿ ಪೌಡ್ರ್ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡುವ. ಚೆನ್ನಾಗಿ ಅದು ಒಳಗೆ ಹಿಡಿಬೇಕು ಫ್ರೆಂಡ್ಸ್. ಆ ಉಪ್ಪೆಲ್ಲ ಏನು ಜಾಸ್ತಿ ಇದು ಇಡಬೇಕಂತ ಏನಿಲ್ಲ, ಹಾಕಿ ಕೂಡಲೇ ಮಾಡ್ಬೋದು. ಒಂದು ಆರುನೂರು ಗ್ರಾಮ್ಸು ಚಿಕನ್ ತಗೊಂಡಿದ್ದೇನೆ. ಸ್ವಲ್ಪ ಮಾಡುವ ಮಾಡ್ತಿದ್ದೇನೆ ನಾನು. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ಹೇಳುತ್ತಿದ್ದೇನೆ ಫ್ರೆಂಡ್ಸ್. ಈಗ ಫ್ಯಾನ್ ಇಟ್ಟಿದ್ದೇನೆ. ಇದಕ್ಕೆ ಒಂದು ಮೂರು ಸ್ಪೂನು ಆಯಿಲ್ ಹಾಕೋಣ. ಆಯಿಲ್ ಕಡಿಮೆ ತಿನ್ನುವರಿದ್ರೆ ಇನ್ನು ಸ್ವಲ್ಪ ಕಡಿಮೆನೇ ಹಾಕಿ, ಏನು ತೊಂದರೆ ಇಲ್ಲ. ಹಾಗೆ ಆಯಿಲ್ ಹೀಟ್ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವಲ್ವಾ, ಒಂದು ಐದು ನಿಮಿಷ ಇಟ್ಟರೆ ಆಯಿತು. ಆಮೇಲೆ ಈ ಚಿಕನನ್ನು ಅದಕ್ಕೆ ಹಾಕೋಣ. ಎಲ್ಲ ಚಿಕನ್ ಹಾಕೋಣ. ಚೆನ್ನಾಗಿ ಫ್ರೈ ಮಾಡೋಣ.
ಫಾಸ್ಟಲ್ಲಿ ಇರಲಿ, ಗ್ಯಾಸ್ ಫಾಸ್ಟಲ್ಲೇ ಇರಲಿ, ಯಾಕಂದರೆ ಬೇಯಬೇಕಲ್ವಾ. ಹಾಗೆ ಬೇಯ್ತಾ ಇರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಲಿಡ್ ತೆಗಿತಿದ್ದೇನೆ. ನೋಡಿ ಫ್ರೆಂಡ್ಸ್, ಎಲ್ಲ ನೀರು ಬಿಟ್ಕೊಂಡಿದೆ. ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ನೀರೆಲ್ಲ ಆರಬೇಕು ಫ್ರೆಂಡ್ಸ್. ನೀರು ಆರಿದಾಗ ಚಿಕನ್ ಬೆಂದಿದೆ ಅಂತ ನಮಗೆ ಗೊತ್ತಾಗ್ತದೆ. ಇನ್ನೊಂದು ಫೈವ್ ಮಿನಿಟ್ಸ್ ಬಿಡುವ ಫ್ರೆಂಡ್ಸ್ ಇದರಲ್ಲಿ. ಓಕೆ ಫ್ರೆಂಡ್ಸ್, ಇದಾಗಿದೆ. ಈಗ ಇದಕ್ಕೂ ಸಹ ಒಂದು ಟೂ ಸ್ಪೂನ್ ಆಯಿಲ್. ಹಾಗೆ ಕರಿಬೇವು, ಟೂ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದು ತುಂಬ ಕಲರ್ ಇದೆ, ಕಲರ್ ಏನು ಆ್ಯಡ್ ಮಾಡುವ ಅಗತ್ಯನೇ ಇಲ್ಲ. ಕಾಶ್ಮೀರಿ ಚಿಲ್ಲಿ ಪೌಡರ್. ಲೋ ಫ್ಲೇಮಲ್ಲಿ ಫ್ರೈ ಮಾಡುವ, ಇಲ್ಲಾಂದರೆ ಅದು ತಲೆ ಇಡುವ, ಕಪ್ಪಾಗ್ತದೆ, ತಲೆ ಇಡುವ ಚಾನ್ಸ್ ಇದೆ. ಹಾಗೆ ಟೂ ಸ್ಪೂನ್ ಶುಂಠಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಗೆ ಒಂದು two spoon tomato sauce friends.
ಒಂದೆರಡು ಸ್ಪೂನು ಸೋಯಾ ಸಾಸ್. ಹೀಗೆ ಪೇಸ್ಟ್ ಥರ ಆಗಿದೆ. ಈಗ ಫ್ರೈ ಮಾಡಿಟ್ಕೊಂಡ ಚಿಕನನ್ನು ಆ್ಯಡ್ ಮಾಡಿ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಐಟಮ್ ಇಲ್ಲ, ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ನೀವು ಇದನ್ನು ಟ್ರೈ ಮಾಡಲೇಬೇಕು, ನನಗೆ ಕಮೆಂಟ್ಸಲ್ಲಿ ಹೇಳಲೇಬೇಕು ಆಯಿತಾ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಇಷ್ಟಪಟ್ಟು ಮಾಡ್ತಾರೆ ನೋಡಿ. ನೋಡಿ, ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಈಗ ಉಪ್ಪೆಲ್ಲ ನೋಡಿ ಬೇಕಿದ್ರೆ ಹಾಕ್ಕೊಳ್ಬೋದು. ಯಾವತ್ತು ಉಪ್ಪು ಸ್ವಲ್ಪ ಮುಂಚೆನೇ ಜಾಸ್ತಿ ಹಾಕ್ಕೊಳ್ಬೇಡಿ ಫ್ರೆಂಡ್, ಹೊಸದಾಗಿ ಮಾಡೋರಿದ್ರೆ. ಯಾಕೆಂದರೆ ಕಮ್ಮಿ ಆದರೂ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ಏನು ಮಾಡಲಿಕ್ಕೂ ಇಲ್ಲ, ಟೇಸ್ಟೇ ಹೋಗ್ತದೆ. ಈಗ ಫ್ರೆಂಡ್ಸ್ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಲೆಮನ್ ಹಾಕ್ಕೊಳ್ಳುವ. ದೊಡ್ಡದಾದರೆ ಆಫ್ ಸಾಕು, ಚಿಕ್ಕದಾದರೆ ಒಂದು ಹಾಕ್ಕೊಳ್ಳಿ. ಕೆಲವರಿಗೆ ತುಂಬ ಹುಳಿ ಹುಳಿ ಇಷ್ಟ ಆಗ್ತದೆ, ಕೆಲವರಿಗೆ ಅಷ್ಟು ಇಷ್ಟ ಆಗಲ್ಲ. ಹೀಗೆ ಒಂದು ಸರಿ ಮೇಲೆ ಕೆಳಗೆ ಮಾಡಿದರೆ ನಮ್ಮ ಸ್ಪೈಸಿ ಚಿಕನ್ ರೆಡಿ.